ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಹದಿನಾಲ್ಕು ಮೂರು ಎರಡು ಸಾವಿರದ ಆರು. ತಂದೆ ತಿಳಿಸುತ್ತಾರೆ, ಪರಮಾತ್ಮನ ಮಿಲನದ ಅನುಭೂತಿಗಾಗಿ ಉಲ್ಟಾ ನನ್ನತನವನ್ನು ಸುಡುವ ಹೋಲಿ ಆಚರಿಸಿರಿ. ದೃಷ್ಟಿಯ ಪಿಚ್ಕಾರಿ ಮೂಲಕ ಸರ್ವ ಆತ್ಮರಿಗೆ ಸುಖ, ಶಾಂತಿ, ಪ್ರೇಮ, ಆನಂದದ ಬಣ್ಣವನ್ನು ಹಾಕಿರಿ. ಇಂದು ಹೋಲಿಯೆಸ್ಟ್ ಬಾಬಾ ತನ್ನ ಪವಿತ್ರ ಮಕ್ಕಳ ಜೊತೆ ಮಿಲನ ಮಾಡುತ್ತಿದ್ದಾರೆ. ನಾಲ್ಕು ಕಡೆಯ ಪವಿತ್ರ ಮಕ್ಕಳು ದೂರ ಕುಳಿತಿದ್ದರೂ ಸಮೀಪವಿದ್ದೀರಾ. ಬಾಪ್ದಾದ ಇಂತಹ ಹೋಲಿ ಅಂದರೆ ಅರ್ಥ ಮಹಾನ್ ಪವಿತ್ರ ಮಕ್ಕಳ ಮಸ್ತಕದಲ್ಲಿ ಹೊಳೆಯುತ್ತಿರುವ ಭಾಗ್ಯದ ನಕ್ಷತ್ರವನ್ನು ನೋಡುತ್ತಿದ್ದಾರೆ. ಇಂತಹ ಮಹಾನ್ ಪವಿತ್ರರು ಪೂರ್ತಿ ಕಲ್ಪದಲ್ಲಿ ಮತ್ತಾರೂ ಆಗಲು ಸಾಧ್ಯವಿಲ್ಲ. ಈ ಸಂಗಮ ಯುಗದಲ್ಲಿ ಪವಿತ್ರತೆಯ ವ್ರತ ತೆಗೆದುಕೊಳ್ಳುವಂತಹ ಭಾಗ್ಯವಂತ ಮಕ್ಕಳು ಭವಿಷ್ಯದಲ್ಲಿ ಡಬಲ್ ಪವಿತ್ರರು, ಶರೀರದಿಂದಲೂ ಪವಿತ್ರರು ಮತ್ತು ಆತ್ಮವೂ ಸಹ ಪವಿತ್ರ ಆಗುವುದು. ಪೂರ್ತಿ ಕಲ್ಪದಲ್ಲಿ ಚಕ್ರ ಸುತ್ತಿ ಬನ್ನಿ. ಎಷ್ಟೇ ಮಹಾನಾತ್ಮರು ಬಂದಿರಬಹುದು, ಆದರೆ ಶರೀರವೂ ಪವಿತ್ರ ಮತ್ತು ಆತ್ಮನೂ ಪವಿತ್ರ. ಅಂತಹ ಪವಿತ್ರ ಆತ್ಮರು ಯಾವ ಧರ್ಮಾತ್ಮರೂ ಆಗಿಲ್ಲ, ಯಾವ ಮಹಾತ್ಮರೂ ಆಗಿಲ್ಲ. ಬಾಬ್ದಾದರವರಿಗೆ ತಾವು ಮಕ್ಕಳ ಮೇಲೆ ವಿಶೇಷವಾಗಿ ನಶೆ ಇದೆ, ಹೆಮ್ಮೆ ಇದೆ. ವಾಹ ನನ್ನ ಮಹಾನ್ ಪವಿತ್ರ ಮಕ್ಕಳೇ ವಾಹ್ ಎನ್ನುತ್ತಾರೆ. ಡಬಲ್ ಪವಿತ್ರರು, ಡಬಲ್ ಕಿರೀಟಧಾರಿಗಳು ಬೇರೆ ಯಾರೂ ಆಗಲು ಸಾಧ್ಯವಿಲ್ಲ. ಡಬಲ್ ಕಿರೀಟಧಾರಿಗಳು ಸಹ ತಾವು ಆತ್ಮರೇ ಆಗುತ್ತೀರಾ. ತಮ್ಮ ಆ ಡಬಲ್ ಪವಿತ್ರತೆ, ಡಬಲ್ ಕಿರೀಟಧಾರಿ ಸ್ವರೂಪ ಸನ್ಮುಖದಲ್ಲಿ ಬರ್ತಿದೆ ಅಲ್ವಾ? ಆದ್ದರಿಂದ ತಾವು ಮಕ್ಕಳ ಏನೆಲ್ಲ ಈ ಸಂಗಮ ಯುಗದಲ್ಲಿ ಪ್ರಾಕ್ಟಿಕಲ್ ಜೀವನ ತಯಾರಾಗಿದೆ, ಆ ಒಬ್ಬೊಬ್ಬರ ಜೀವನದ ವಿಶೇಷತೆಯ ಸ್ಮಾರಕ ಪ್ರಪಂಚದವರು ಉತ್ಸವದ ರೂಪದಲ್ಲಿ ಆಚರಿಸುತ್ತಿದ್ದಾರೆ. ಇವತ್ತು ಸಹ ತಾವೆಲ್ಲರೂ ಸ್ನೇಹದ ವಿಮಾನದಲ್ಲಿ ಹೋಲಿ ಆಚರಿಸಲು ತಲುಪಿದ್ದೀರಾ, ಹೋಲಿ ಆಚರಿಸಲು ಬಂದಿದ್ದೀರಾ ಅಲ್ವಾ? ತಾವೆಲ್ಲರೂ ತಮ್ಮ ಜೀವನದಲ್ಲಿ ಪವಿತ್ರತೆಯ ಹೋಲಿಯನ್ನು ಆಚರಿಸಿದ್ದೀರಾ. ಪ್ರತಿ ಆಧ್ಯಾತ್ಮಿಕ ರಹಸ್ಯಕ್ಕೆ ಪ್ರಪಂಚದವರು ಸ್ಥೂಲ ರೂಪವನ್ನು ಕೊಟ್ಟಿದ್ದಾರೆ, ಏಕೆಂದರೆ ದೇಹಾಭಿಮಾನ ಇದೆ ಅಲ್ವಾ?
ತಾವು ಸೋಲ್ ಕಾನ್ಷಿಯಸ್ ಆಗಿದ್ದೀರಾ, ಆತ್ಮ ಅಭಿಮಾನಿಗಳಾಗಿದ್ದೀರಾ, ಆಧ್ಯಾತ್ಮಿಕ ಜೀವನವುಳ್ಳವರಾಗಿದ್ದೀರಾ. ಅವರು ದೇಹದ ಅಭಿಮಾನದಲ್ಲಿ ಇರುವವರಾಗಿದ್ದಾರೆ. ಅವರೆಲ್ಲರೂ ಸ್ಥೂಲ ರೂಪವನ್ನು ಕೊಟ್ಟಿದ್ದಾರೆ. ಏನೆಲ್ಲ ಹಬ್ಬ ಹರಿದಿನ ಆಚರಿಸ್ತಾರೆ, ಸ್ಥೂಲ ರೂಪ ಕೊಟ್ಟಿದ್ದಾರೆ. ನೀವು ನಿಮ್ಮ ಯೋಗ ಅಗ್ನಿಯ ಮೂಲಕ ತಮ್ಮ ಹಳೆಯ ಸ್ವಭಾವ ಸಂಸ್ಕಾರಗಳನ್ನು ಭಸ್ಮ ಮಾಡಿದ್ದೀರಾ, ಸುಟ್ಟಿದ್ದೀರಾ. ಮತ್ತು ಪ್ರಪಂಚದವರು ಸ್ಥೂಲ ಬೆಂಕಿಯಲ್ಲಿ ಸುಡುತ್ತಾರೆ. ಯಾಕೆ? ಹಳೆಯ ಸಂಸ್ಕಾರಗಳನ್ನು ಸುಡದ ಹೊರತು ಪರಮಾತ್ಮನ ಸಂಘದ ಬಣ್ಣ ಹತ್ತಲು ಸಾಧ್ಯವಿಲ್ಲ, ಪರಮಾತ್ಮನ ಮಿಲನದ ಅನುಭವ ಮಾಡಲು ಸಾಧ್ಯವಿಲ್ಲ. ಅಂದಾಗ ಅಂದಾಗ ನಿಮ್ಮ ಜೀವನಕ್ಕೆ ಅಷ್ಟು ವ್ಯಾಲ್ಯೂ ಇದೆ. ನಿಮ್ಮ ಒಂದೊಂದು ಹೆಜ್ಜೆಯನ್ನೂ ಸಹ ಅವರು ಉತ್ಸವದ ರೂಪದಲ್ಲಿ ಆಚರಿಸುತ್ತಾರೆ. ಏಕೆ? ತಾವು ಪೂರ್ತಿ ಸಂಗಮ ಯುಗ ಉಮಂಗ ಉತ್ಸಾಹದ ಜೀವನವನ್ನು ರೂಪಿಸಿಕೊಂಡಿದ್ದೀರಾ. ನಿಮ್ಮ ಜೀವನದ ಸ್ಮಾರಕ ಒಂದು ದಿನದ ಉತ್ಸವವನ್ನು ಅವರು ಆಚರಿಸುತ್ತಾರೆ. ಅಂದಾಗ ಎಲ್ಲರದ್ದು ಈ ರೀತಿ ಸದಾ ಉಮಂಗ ಉತ್ಸಾಹ ಖುಷಿಯ ಜೀವನ ಇದೆ ಅಲ್ವಾ? ಇದೆಯಾ ಅಥವಾ ಆಗಾಗ ಇರತ್ತಾ? ಸದಾ ಉತ್ಸಾಹ ಇರತ್ತಾ ಅಥವಾ ಆಗಾಗ ಇರತ್ತಾ? ಯಾರು ತಿಳ್ಕೊಂಡಿದ್ದೀರಾ ಸದಾ ಉತ್ಸಾಹದಲ್ಲಿರುತ್ತೇವೆ, ಖುಷಿಯಲ್ಲಿರುತ್ತೇವೆ. ಖುಷಿ ನಮ್ಮ ಜೀವನದ ವಿಶೇಷ ಪರಮಾತ್ಮನ ಉಡುಗೊರೆಯಾಗಿದೆ. ಏನೇ ಆಗಲಿ, ಆದರೆ ಬ್ರಾಹ್ಮಣ ಜೀವನದ ಖುಷಿ, ಉತ್ಸಾಹ, ಉಮಂಗ ಹೋಗಲು ಸಾಧ್ಯವಿಲ್ಲ. ಈ ರೀತಿ ಯಾರು ಅನುಭವ ಮಾಡ್ತೀರಾ ಅವರು ಕೈ ಮೇಲ್ ಮಾಡಿ. ಬಾಪ್ದಾದ ಪ್ರತಿ ಮಗುವಿನ ಮುಖವನ್ನು ಸದಾ ಖುಷಿಯಾಗಿರುವುದನ್ನು ನೋಡಲು ಬಯಸುತ್ತಾರೆ. ಏಕೆಂದರೆ ತಮ್ಮಷ್ಟು ಖುಷಿಯ ಅದೃಷ್ಟವಂತರು ಮತ್ತಾರೂ ತಯಾರಾಗಲು ಸಾಧ್ಯವಿಲ್ಲ, ಸಾಧ್ಯವಾಗುವುದೂ ಇಲ್ಲ. ಭಿನ್ನ ಭಿನ್ನ ವರ್ಗದವರು ಕುಳಿತಿದ್ದೀರಾ ಅಂದಾಗ ಈ ರೀತಿ ಅನುಭವಿ ಮೂರ್ತಿಗಳಾಗುವ ಸ್ವಪ್ರತಿ ಪ್ಲಾನ್ ಮಾಡಿದ್ದೀರಾ? ಬಾಪ್ದಾದ ಖುಷಿ ಪಡುತ್ತಾರೆ, ಇವತ್ತು ಇಂತಹ ವರ್ಗ, ಇವತ್ತಿಂತಹ ವರ್ಗದವರು ಬಂದಿದ್ದಾರೆ ಅಂತ ಕೇಳಿದಾಗ ಬಾಬಾ ಖುಷಿ ಪಡ್ತಾರೆ, welcome ಅಂತಿದ್ದಾರೆ ಬಾಬ್ರವರು, ಸ್ವಾಗತ, ಶುಭಾಶಯಗಳು ಬಂದಿದ್ದಕ್ಕೆ. ಸೇವೆಯ ಉಮಂಗ ಉತ್ಸಾಹ ಚೆನ್ನಾಗಿದೆ, ಆದರೆ ಮೊದಲು ಸ್ವಯಂನ ಪ್ಲ್ಯಾನು. ಬಾಬ್ದಾದರವರು ನೋಡ್ತಾ ಇದ್ದಾರೆ, ಪ್ಲ್ಯಾನ್ಸು ಎಲ್ಲ ವರ್ಗದವರು ಪರಸ್ಪರದಲ್ಲಿ ಒಬ್ಬರಿಗಿಂತ ಒಬ್ಬರು ಚೆನ್ನಾಗೇ ಮಾಡ್ತಾ ಇದ್ದೀರಾ, ಮಹತ್ ಮತ್ತು ಬಹಳ ಚೆನ್ನಾಗಿ ಮಾಡ್ತೀರಾ. ಜೊತೆ ಜೊತೆಗೆ ಸ್ವ ಉನ್ನತಿಯ ಪ್ಲ್ಯಾನ್ ಮಾಡುವುದು ಬಹಳ ಅವಶ್ಯಕವಾಗಿದೆ. ಬಾಪ್ದಾದ ಇದನ್ನೇ ಬಯಸುತ್ತಾರೆ, ಪ್ರತಿ ವರ್ಗದವರು ಸ್ವ ಉನ್ನತಿಯ ಪ್ರಾಕ್ಟಿಕಲ್ ಪ್ಲ್ಯಾನ್ ಮಾಡಬೇಕು ಮತ್ತು ನಂಬರ್ ತೆಗೆದುಕೊಳ್ಳಬೇಕು. ಹೇಗೆ ಸಂಘಟನೆಯಲ್ಲಿ ಜೊತೆ ಜೊತೆಗಿರ್ತೀರಾ, ಬಲೆ ಫಾರಿನಲ್ಲಿರಬಹುದು, ದೇಶದವರೇ ಇರಬಹುದು, ಪರಸ್ಪರದಲ್ಲಿ ಸೇರಿ ಮೀಟಿಂಗ್ ಮಾಡ್ತೀರಾ, ಪ್ಲ್ಯಾನ್ ಮಾಡ್ತೀರಾ. ಬಾಪ್ದಾದ ಅದರಲ್ಲಿಯೂ ಸಹ ರಾಜಿಯಾಗಿದ್ದಾರೆ. ಆದರೆ ಹೇಗೆ ಉಮಂಗ ಉತ್ಸಾಹದಿಂದ ಸಂಘಟಿತ ರೂಪದಲ್ಲಿ ಸೇವೆಯ ಪ್ಲ್ಯಾನ್ ಮಾಡ್ತೀರಾ, ಹಾಗೆ ಅಷ್ಟೇ ಉಮಂಗ ಉತ್ಸಾಹದಿಂದ ಸ್ವ ಉನ್ನತಿಯ ನಂಬರ್ ಮತ್ತು ಅಟೆನ್ಷನ್ ಕೊಟ್ಟು ತಯಾರು ಮಾಡಿಕೊಳ್ಳಬೇಕು.
ಬಾಪ್ದಾದ ಕೇಳಲು ಬಯಸುತ್ತಾರೆ, ಈ ತಿಂಗಳಲ್ಲಿ ಈ ವರ್ಗದವರು ಸ್ವ ಉನ್ನತಿಯ ಪ್ಲಾನ್ ಪ್ರಾಕ್ಟಿಕಲ್ಲಿ ತಂದಿದ್ದೀರಾ, ಪ್ರಾಕ್ಟಿಕಲಲ್ಲಿ ತಂದಿದ್ದೀರಾ? ಯಾವ ವರ್ಗದವರು ಸ್ವ ಉನ್ನತಿಯ ಪ್ಲಾನನ್ನು ಪ್ರಾಕ್ಟಿಕಲ್ ತಂದಿದ್ದೀರಾ ಕೇಳ್ತಿದ್ದಾರೆ ಬಾಬಾ. ಯಾರೆಲ್ಲ ವರ್ಗದವರು ಬಂದಿದ್ದೀರಾ, ಎಲ್ಲ ವರ್ಗದವರು ಕೈ ಎತ್ತಿ. ಒಳ್ಳೆಯದು, ಇಷ್ಟೊಂದು ಜನ ಬಂದಿದ್ದೀರಾ, ಬಹಳಷ್ಟು ಜನ ಬಂದಿದ್ದೀರಾ. ಕೇಳಾಯಿತು ಐದು ಆರು ವರ್ಗದವರು ಬಂದಿದ್ದಾರೆಂದು, ಬಹಳ ಒಳ್ಳೆಯದು, ಬಲೆ ಬನ್ನಿ. ಈಗ ಒಂದು ಲಾಸ್ಟ್ ಟರ್ನ್ ಒಂದಿದೆ. ಬಾಬ್ದಾದರವರಂತೂ ಪ್ರತಿನಿತ್ಯದ ರಿಸಲ್ಟನ್ನು ನೋಡುತ್ತಾರೆ. ತಾವು ತಿಳಿದುಕೊಳ್ಳುತ್ತೀರಾ ಬಾಪ್ದಾದ ಲಾಸ್ಟ್ ಟರ್ನಲ್ಲಿ ಲೆಕ್ಕಾಚಾರ ತಗೊಳ್ತಾರೆ ಅಂತ. ಆದರೆ ಬಾಪ್ದಾದ ಪ್ರತಿದಿನ ನೋಡ್ತಾರೆ, ಈಗಲೂ ಸಹ, ಮತ್ತೆ ಹದಿನೈದು ದಿನಗಳಿಗಾಗಿನೂ ನೋಡ್ತಾರೆ. ಈ ಹದಿನೈದು ದಿನಗಳಲ್ಲಿ ಪ್ರತಿ ವರ್ಗದವರು ಯಾರೆಲ್ಲ ಬಂದಿದ್ದೀರಾ ಅವರು ಸಹ, ಮತ್ತೆ ಯಾರು ಬಂದಿಲ್ಲ ಆ ವರ್ಗದಲ್ಲಿ ನಿಮಿತ್ತರಾಗಿರುವಂತಹ ಮಕ್ಕಳಿಗೆ ಬಾಪ್ದಾದ ಇದೇ ಸೂಚನೆಯನ್ನ ಕೊಡುತ್ತಿದ್ದಾರೆ. ಪ್ರತಿ ವರ್ಗದವರು ತಮ್ಮ ಸ್ವ ಉನ್ನತಿಯ ಯಾವುದಾದ್ರೂ ಪ್ಲಾನ್ ಮಾಡಿ, ಯಾವುದೇ ವಿಶೇಷ ಶಕ್ತಿ ಸ್ವರೂಪವಾಗುವ ಅಥವಾ ವಿಶೇಷ ಯಾವುದಾದರೂ ಒಂದು ಗುಣಮೂರ್ತಿ ಆಗುವ ಅಥವಾ ವಿಶ್ವ ಕಲ್ಯಾಣದ ಪ್ರತಿ ಒಂದಲ್ಲ ಒಂದು ಲಾಸ್ಟ್ ಲೈಟ್ ಮೈಟ್ ಕೊಡುವ ಪ್ರತಿಯೊಂದು ವರ್ಗದವರು ಪರಸ್ಪರದಲ್ಲಿ ನಿಶ್ಚಿತ ಮಾಡಿ, ಪ್ಲ್ಯಾನ್ ಮಾಡಿ ಮತ್ತು ಚೆಕ್ ಮಾಡಿಕೊಳ್ಳಿ. ಯಾರೆಲ್ಲ ವರ್ಗದ ಮೆಂಬರ್ಸ್ ಇದ್ದೀರಾ, ಮೆಂಬರ್ಸ್ ಅಂತೂ ಬಹಳಷ್ಟು ಜನ ಆಗ್ತಾರೆ, ಒಳ್ಳೆಯದು, ಚೆನ್ನಾಗಿ ಮಾಡ್ತಾರೆ, ಮೆಂಬರ್ ಆಗ್ತಾರೆ. ಆದರೆ ಪ್ರತಿ ಮೆಂಬರು ನಂಬರ್ ಒನ್ ಆಗಬೇಕು. ಕೇವಲ ಹೆಸರು ನೋಟ್ ಮಾಡಿಸ್ತಾರೆ ಇಂತಹ ವರ್ಗದ ಮೆಂಬರು ಅಂತ ಅಷ್ಟೇ ಅಲ್ಲ, ಇಂತಹ ವರ್ಗದವರು ಸ್ವ ಉನ್ನತಿಯ ಮೆಂಬರ್ ಆಗಿದ್ದಾರೆ ಅಂತ ನೋಟ್ ಮಾಡಿಕೊಳ್ಬೇಕು. ಸಾಧ್ಯವಾ? ಯಾರೆಲ್ಲ ವರ್ಗದಲ್ಲಿ ನಿಮಿತ್ತರಿದ್ದೀರಾ ಆ ನಿಮಿತ್ತರು ಎದ್ದೊಳಿ. ಫಾರಿನಲ್ಲಿಯೂ ಕೂಡ ನಾಲ್ಕೈದು ವರ್ಗದವರು ನಿಮಿತ್ತರಿರುವವರು ಫಾರಿನರ್ಸು ನಿಂತ್ಕೊಂಡ್ರು. ಬಾಬ್ದಾದರವರಿಗಂತೂ ಎಲ್ಲರೂ ಶಕ್ತಿಶಾಲಿ ಮೂರ್ತಿಗಳು ಅನ್ನಿಸ್ತಿದ್ದಾರೆ, ಬಹಳ ಒಳ್ಳೆಯ ಮೂರ್ತಿಗಳಿದ್ದೀರಾ ಅಂದಾಗ ತಾವೆಲ್ಲರೂ ತಿಳಿದುಕೊಂಡಿದ್ದೀರಾ ಹದಿನೈದು ದಿನಗಳಲ್ಲಿ ಏನಾದರೂ ಮಾಡಿ ತೋರಿಸ್ತೀವಿ ಅಂತ ಹೇಳಿ ಸಾಧ್ಯವಾ? ಅದಕ್ಕೆಲ್ಲರೂ ಹೇಳಿದ್ರು ಬಾಬಾ ಪೂರ್ಣ ಪುರುಷಾರ್ಥ ಮಾಡ್ತೇವೆ ಎಂದು. ಮತ್ತೆ ಹೇಳಿ ಸಾಧ್ಯವಾ? ಆಡಳಿತ ವರ್ಗದವರು ಹೇಳ್ತಾರೆ, ಬಾಬಾ ನಾವು ಕೋಪ ಮಾಡ್ಕೊಳ್ಳೋದಿಲ್ಲ ಅಂತ ಪ್ಲ್ಯಾನ್ ಮಾಡಿದ್ದೀವಿ, ನಾವ್ಯಾರು ಕೋಪ ಮಾಡ್ಕೊಳ್ಳಲ್ಲ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಅಂತ ಹೇಳೋದು. ಬಾಬಾ ಹೇಳ್ತಾರೆ ಅದರ ಎನ್ಕ್ವೈರಿ ಮಾಡೋದಾ ಎನ್ಕ್ವೈರಿ ಮಾಡೋದಾ? ತಾವು ಅಕ್ಕಂದಿರು ಸಾಹಸ ಇಡ್ತೀರಾ? ಅಕ್ಕಂದಿರನ್ ಕೇಳಿದ್ರು ಬಾಬಾ, ಸಾಹಸ ಇಡ್ತೀರಾ? ಹದಿನೈದು ದಿನಗಳಲ್ಲಿ ಎನ್ಕ್ವೈರಿ ಮಾಡಿ ರಿಸಲ್ಟ್ ಹೇಳಬೇಕಾಗತ್ತೆ. ಫಾರಿನವರಂತೂ ಹಾ ಮಾಡ್ತಿದ್ದಾರೆ, ಹಾ ಬಾಬಾ ಅಂತ ಹೇಳುತ್ತಿದ್ದಾರೆ. ತಾವೇನು ತಿಳ್ಕೊಂಡಿದ್ದೀರಾ? ಸಾಧ್ಯವಾ? ಭಾರತದವರು ಹೇಳಿ ಸಾಧ್ಯನಾ? ಬಾ ಭಾರತದವರಿಗಂತೂ ತಾವೆಲ್ಲರೂ ಮುಖಗಳು ನೋಡಲಿಕ್ಕೆ ಚೆನ್ನಾಗಿ ಅನಿಸ್ತಿದೆ, ರಿಸಲ್ಟ್ ಚೆನ್ನಾಗಿದೆ.
ರಿಸಲ್ಟ್ ಚೆನ್ನಾಗಿದೆ ಅನ್ನಿಸ್ತಾ ಇದೆ ನಿಮ್ಮ ಮುಖ ನೋಡ್ತಾ ಇದ್ರೆ. ಆದರೆ ಒಂದು ವೇಳೆ ಹದಿನೈದು ದಿನಗಳು ಸಹ ಗಮನವಿಟ್ಟುಕೊಳ್ಳುವಂತಹ ಪುರುಷಾರ್ಥ ಮಾಡಿದ್ದೇ ಆದರೆ ಈ ಅಭ್ಯಾಸ ಮುಂದೆಯೂ ಕೆಲಸಕ್ಕೆ ಬರುವುದು. ಈಗ ಇಂತಹ ಮೀಟಿಂಗ್ ಮಾಡಬೇಕು. ಯಾರಿಗೆ ಲಕ್ಷ್ಯ ಕೊಡಬೇಕಂದ್ರೂ ಯಾವುದೇ ಗುಣದ್ದು, ಯಾವುದೇ ಶಕ್ತಿಯ ರೂಪದ್ದು, ಇದರಲ್ಲಿ ಬಾಪ್ದಾದ ನಂಬರ್ ಕೊಡ್ತಾರೆ. ಯಾರೇ ಲಕ್ಷ್ಯ ಇಟ್ಕೊಂಡ್ರು ಬಾಬ್ದಾದರವರು ನಂಬರ್ ಕೊಡ್ತಾರೆ. ಬಾಬ್ದಾದರವರು ನೋಡ್ತಿರ್ತಾರೆ ನಂಬರ್ ಒನ್ ವರ್ಗ ಸ್ವಸೇವೆಯಲ್ಲಿ ಯಾರ್ಯಾರಿದ್ದೀರಾ ಎಂದು. ಏಕೆಂದರೆ ಬಾಪ್ದಾದ ನೋಡ್ತಿದ್ದಾರೆ, ಪ್ಲಾನ್ ಅಂತೂ ಬಹಳ ಚೆನ್ನಾಗಿ ಮಾಡ್ತೀರಾ, ಆದರೆ ಸೇವೆ ಮತ್ತು ಸ್ವ ಉನ್ನತಿ ಎರಡೂ ಒಂದು ವೇಳೆ ಜೊತೆ ಜೊತೆಯಲ್ಲಿ ನಡೆಯಲಿಲ್ಲವೆಂದರೆ ಸೇವೆಯ ಪ್ಲಾನಲ್ಲಿ ಎಷ್ಟು ಸಫಲತೆ ಬೇಕೋ ಅಷ್ಟು ಆಗಲು ಸಾಧ್ಯವಿಲ್ಲ. ಆದ್ದರಿಂದ ಸಮಯದ ಸಮೀಪತೆಯನ್ನ ಸನ್ಮುಖದಲ್ಲಿ ನೋಡುತ್ತಾ ಸೇವೆ ಮತ್ತು ಸ್ವ ಉನ್ನತಿಯನ್ನ ಕಂಬೈನ್ಡ್ ಆಗಿ ಇಟ್ಟುಕೊಳ್ಳಿ. ಕೇವಲ ಸ್ವ ಉನ್ನತಿ ಅಷ್ಟೇ ಮಾಡಿಕೊಳ್ಳಬಾರದು, ಸೇವೆಯೂ ಮಾಡಬೇಕು. ಆದರೆ ಸ್ವ ಉನ್ನತಿಯ ಸ್ಥಿತಿಯಿಂದ ಸೇವೆಯಲ್ಲಿ ಸಫಲತೆ ಜಾಸ್ತಿ ಸಿಗತ್ತೆ. ಸೇವೆ ಅಥವಾ ಸ್ವ ಉನ್ನತಿಯ ಸಫಲತೆಯ ಗುರುತಾಗಿದೆ ಸ್ವಯಂ ಮತ್ತು ಸೇವೆ ಎರಡರಲ್ಲಿಯೂ ಕೂಡ ಸಂತುಷ್ಟತೆ ಇರುತ್ತೆ. ಸ್ವಯಂಯಿಂದಲೂ ಸಂತುಷ್ಟವಾಗಿರ್ತೀರಾ, ಮತ್ತೆ ಯಾರು ಸೇವೆ ಮಾಡ್ತೀರಾ ಅವರಿಗೂ ಸಹ ಸೇವೆಯ ಮೂಲಕ ಸಂತುಷ್ಟತೆಯ ಅನುಭವವಾಗತ್ತೆ. ಒಂದ್ ವೇಳೆ ಸ್ವಯಂ ಮತ್ತೆ ಯಾರು ಸೇವೆಗೆ ನಿಮಿತ್ತರಾಗ್ತೀರಾ ಅವರಿಗೆ ಸಂತುಷ್ಟತೆಯ ಅನುಭವ ಆಗಲಿಲ್ಲವೆಂದರೆ ಸಫಲತೆ ಕಡಿಮೆ, ಪರಿಶ್ರಮ ಜಾಸ್ತಿ ಮಾಡಬೇಕಾಗತ್ತೆ. ತಾವೆಲ್ಲರೂ ತಿಳಿದುಕೊಂಡಿದ್ದೀರಾ, ಸೇವೆಯಲ್ಲಿ ಅಥವಾ ಸ್ವ ಉನ್ನತಿಯಲ್ಲಿ ಸಫಲತೆ ಸಹಜವಾಗಿ ಪ್ರಾಪ್ತಿ ಮಾಡಿಕೊಳ್ಳುವ ಗೋಲ್ಡನ್ ಚಾಬಿ ಬೀಗದ ಕೈ ಯಾವುದು? ಅನುಭವವಂತೂ ಎಲ್ಲರಿಗೂ ಇದೆ, ಗೋಲ್ಡನ್ ಬೀಗದ ಕೈ ಆಗಿದೆ. ನಡತೆ, ಮುಖ, ಸಂಬಂಧ, ಸಂಪರ್ಕದಲ್ಲಿ ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿರ್ಮಲ ವಾಣಿ. ಹೇಗೆ ಬ್ರಹ್ಮ ಬಾಬರವರನ್ನ ನೋಡಿದ್ದೀರಾ, ಜಗದಂಬೆಯನ್ನ ನೋಡಿದ್ದೀರಾ. ಆದ್ರೆ ಈಗ ಅಲ್ಲಲ್ಲಿ ಸೇವೆಯ ಸಫಲತೆಯಲ್ಲಿ ಪರ್ಸೆಂಟೇಜ್ ಆಗತ್ತೆ. ಅದಕ್ಕೆ ಕಾರಣವೇನು? ಏನ್ ಬಯಸ್ತೀರಾ, ಎಷ್ಟು ಮಾಡ್ತೀರಾ, ಎಷ್ಟು ಪ್ಲ್ಯಾನ್ ಮಾಡ್ತೀರಾ, ಅದರಲ್ಲಿ ಪರ್ಸೆಂಟೇಜ್ ಆಗತ್ತೆ. ಯಾಕೆ? ಬಾಬ್ದಾದರವರು ಮೆಜಾರಿಟಿಯಲ್ಲಿ ಕಾರಣ ನೋಡಿದ್ರು, ಸಫಲತೆಯಲ್ಲಿ ಕಡಿಮೆಗೆ ಕಾರಣವಾಗಿದೆ ಒಂದು ಶಬ್ದ. ಅದ್ಯಾವುದು? ನಾನು. ನಾನು ಎಂಬ ಶಬ್ದ ಮೂರು ಪ್ರಕಾರದಿಂದ ಯೂಸ್ ಆಗತ್ತೆ. ದೇಹಿ ಅಭಿಮಾನಿಯಲ್ಲಿಯೂ ನನ್ನ ಆತ್ಮ ಆಗಿದ್ದೇನೆ, ನಾನು ಎಂಬ ಶಬ್ದ ಬರುತ್ತೆ ಅಲ್ವಾ? ದೇಹಾಭಿಮಾನದಲ್ಲಿಯೂ ಕೂಡ ನಾನು ಎಂಬ ಶಬ್ದ ಬರುತ್ತೆ. ನಾನು ಏನು ಹೇಳುತ್ತೀನಿ, ನಾನೇನು ಮಾಡ್ತೀನಿ, ಅದೇ ಸರಿ, ನಾನು ಬುದ್ಧಿವಂತ ಆಗಿದ್ದೇನೆ, ಇದು ಹದ್ದಿನ ನಾನು. ನಾನು ದೇಹಾಭಿಮಾನದಲ್ಲಿಯೂ ಇದೆ, ನಾನು ಬರುತ್ತೆ. ಮತ್ತೆ ಮೂರನೆಯ ನಾನು, ಯಾವಾಗ ಯಾರೇ ದಿಲ್ಶಿಕಸ್ತಾಗ್ಬಿಡ್ತಾರೆ ಆಗಲೂ ನಾನು ಅಂತ ಹೇಳ್ತಾರೆ. ನಾನು ಇದು ಮಾಡ್ಲಿಕ್ಕಾಗೋದಿಲ್ಲ, ನನ್ನಲ್ಲಿ ಈ ಸಾಹಸ ಇಲ್ಲ, ನನ್ನಲ್ಲಿ ಆ ಧೈರ್ಯ ಇಲ್ಲ, ನನಗೆ ಇದನ್ನು ಕೇಳಲಿಕ್ಕಾಗಲ್ಲ, ನಾನು ಇದನ್ನು ಸಮಾವೇಶ ಮಾಡ್ಕೊಳಕ್ಕಾಗಲ್ಲ ಎಂದು.
ಬಾಬ್ದಾದರವರು ಮೂರೂ ಪ್ರಕಾರದ ನಾನು ನಾನು ಎಂಬ ಗೀತೆಯನ್ನು ಬಹಳ ಕೇಳುತ್ತಿರ್ತಾರೆ. ಬ್ರಹ್ಮ ಬಾಬಾ ಮತ್ತು ಜಗದಂಬೆ ಏನ್ ನಂಬರ್ ಪಡ್ಕೊಂಡ್ರು ಅದು ಅವರ ವಿಶೇಷತೆ ಇದೇ ಇತ್ತು. ಉಲ್ಟಾ ನನ್ನತನದ ಅಭಾವವಿತ್ತು ಅವರಲ್ಲಿ, ಉಲ್ಟಾ ನನ್ನತನ ಇರಲಿಲ್ಲ, ಉಲ್ಟಾ ನನ್ನತನದ ಅವಿದ್ಯ ಇತ್ತು. ಎಂದಿಗೂ ಸಹ ಬ್ರಹ್ಮ ಬಾಬಾ ಈ ರೀತಿ ಹೇಳ್ತಾ ಇರಲಿಲ್ಲ, ನಾನು ಸಲಹೆ ಕೊಡ್ತಾ ಇದ್ದೀನಿ, ನಾನು ಸರಿ ಇದ್ದೀನಿ ಹೇಳ್ತಾ ಇರಲಿಲ್ಲ. ಯಾವಾಗಲೂ ಹೇಳೋರು, ಬಾಬಾ ಇದ್ದಾರೆ, ಬಾಬಾ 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 ಮಾಡಿಸ್ತಿದ್ದಾರೆ, ನಾನು ಮಾಡ್ತಾ ಇಲ್ಲ, ಬಾಬಾ ಹೇಳಿಸ್ತಿದ್ದಾರೆ, ನಾನು ಹೇಳುತ್ತಾ ಇಲ್ಲ, ನಾನು ಬುದ್ಧಿವಂತ ಇಲ್ಲ, ಮಕ್ಕಳು ಬುದ್ಧಿವಂತರ ಇದ್ದಾರೆ ಎಂದು. ಜಗದಂಬೆಯ ಸ್ಲೋಗನ್ನು ನೆನಪಿದೆಯಾ? ಹಳಬರಿಗೆ ನೆನಪಿರಬಹುದು. ಜಗದಂಬೆ ಇದೇ ಹೇಳುತ್ತಾ ಇದ್ರು, ಹುಕುಂ ಹಿ ಹುಕುಂ ಚಲಾಯೇ ರಹಾ ಹೈ, ಭಗವಂತ ನಡೆಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು. ಮಾಡಿ ಮಾಡಿಸುವಂತಹವರು ಮಾಡಿಸ್ತಾ ಇದ್ದಾರೆ, ನಡೆಸ್ತಾ ಇದ್ದಾರೆ, ನಾನು ಮಾಡ್ತಾ ಇಲ್ಲ. ನಡೆಸುವಂತಹ ತಂದೆ ನಡೆಸ್ತಾ ಇದ್ದಾರೆ, ಮಾಡಿಸುವಂತಹ ತಂದೆ ಮಾಡಿಸ್ತಾ ಇದ್ದಾರೆ ಎಂದು ಅಂದಾಗ ಮೊದಲು ಎಲ್ಲರೂ ತಮ್ಮ ಆಂತರಿಕದಿಂದ ಈ ಅಭಿಮಾನ ಮತ್ತು ಅಪಮಾನದ ನನ್ನತನವನ್ನು ಸಮಾಪ್ತಿ ಮಾಡಿ ಮುಂದುವರಿಯಿರಿ. ನ್ಯಾಚುರಲ್ ಆಗಿ ಪ್ರತಿ ಮಾತಿನಲ್ಲಿ ಬಾಬಾ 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 ಎಂಬುದು ಬರಬೇಕು, ಸ್ವಾಭಾವಿಕವಾಗಿ ಬರಬೇಕು. ಏಕೆಂದರೆ ತಂದೆಯ ಸಮಾನರಾಗುವ ಸಂಕಲ್ಪವನ್ನ ಎಲ್ಲರೂ ತೆಗೆದುಕೊಂಡಿದ್ದೀರಾ. ಅಂದಾಗ ಸಮಾನರಾಗುವುದರಲ್ಲಿ ಕೇವಲ ಈ ಒಂದು ರಾಯಲ್ ನನ್ನತನವನ್ನ ಸುಟ್ಟು ಬಿಡಿ, ಒಳ್ಳೆಯದು. ಕ್ರೋಧನೂ ಮಾಡಿಕೊಳ್ಳೋದಿಲ್ಲ. ಕ್ರೋಧ ಯಾಕೆ ಬರುತ್ತೆ ಹೇಳಿ? ಯಾಕೆಂದ್ರೆ ನನ್ನತನ ಬರುತ್ತೆ ಅಲ್ವಾ? ನನ್ನತನ ಸುಟ್ಟು ಬಿಟ್ರೆ ಕ್ರೋಧನೂ ಸಹ ಬರೋದಿಲ್ಲ. ಅಂದಾಗ ಹೋಲಿ ಆಚರಿಸ್ಲಿಕ್ಕೆ ಬಂದಿದ್ದೀರಾ ಅಲ್ವಾ? ಮೊದಲು ಯಾವ ಹೋಲಿ ಆಚರಿಸುತ್ತೀರಾ? ಸುಡುವಂತಹ ಹೋಲಿ. ಹೀಗೆ ಬಹಳ ಚೆನ್ನಾಗಿದ್ದೀರಾ, ಬಹಳ ಯೋಗ್ಯರಿದ್ದೀರಾ, ತಂದೆಯ ಆಶೆಗಳನ್ನು ಪೂರ್ಣ ಮಾಡುವ ದೀಪಕಗಳಾಗಿದ್ದೀರಾ. ಕೇವಲ ಈ ಸ್ವಲ್ಪ ನಾನು ಅನ್ನುವುದನ್ನು ಕಟ್ ಮಾಡಿಬಿಡಿ, ಸಮಾಪ್ತಿ ಮಾಡಿಬಿಡಿ. ಈ ನಾನು ಎರಡು ಏನು ನಾನು ಅನ್ನೋದಿದೆ ಅಲ್ವಾ, ಅದನ್ನು ಕಟ್ ಮಾಡಿಬಿಡಿ, ಒಂದು ನಾನು ಅನ್ನೋದನ್ನು ಇಟ್ಕೊಳ್ಳಿ. ಯಾಕೆ? ಬಾಬ್ದಾದರವರು ನೋಡುತ್ತಿದ್ದಾರೆ, ನಿಮ್ಮ ಅನೇಕ ಸಹೋದರ ಸಹೋದರಿಯರು ಬ್ರಾಹ್ಮಣರಲ್ಲ, ಅಜ್ಞಾನಿ ಆತ್ಮಗಳು ತಮ್ಮ ಜೀವನದಿಂದ ಧೈರ್ಯವನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಈಗ ಅವ್ರಿಗೆ ಧೈರ್ಯದ ರೆಕ್ಕೆಗಳು ಹಾಕಬೇಕಾಗತ್ತೆ, ರೆಕ್ಕೆಗಳನ್ನು ಕೊಡಬೇಕಾಗತ್ತೆ. ಬಿಲ್ಕುಲ್ ಆಶ್ರಯಹೀನರಾಗಿದ್ದಾರೆ, ಅಪನಂಬಿಕಸ್ಥರಾಗ್ಬಿಟ್ಟಿದ್ದಾರೆ. ಅಂದಾಗ ಏ ದಯಾ ಹೃದಯಿಗಳೇ, ಕೃಪಾಳುಗಳೇ, ಕೃಪೆ ದಯೆ ಮಾಡುವಂತಹ ವಿಶ್ವದ ಆತ್ಮಗಳ ಇಷ್ಟ ದೇವ ಆತ್ಮರೇ, ನಿಮ್ಮ ಶುಭ ಭಾವನೆ, ದಯೆಯ ಭಾವನೆ, ಆತ್ಮಿಕ ಭಾವನೆಯ ಮೂಲಕ ಅವರ ಭಾವನೆಯನ್ನು ಪೂರ್ಣ ಮಾಡಿರಿ. ನಿಮಗೆ ಅವರ ದುಃಖದ ವೈಬ್ರೇಷನ್ಸ್ ಬರ್ತಾ ಇಲ್ವಾ? ಅಶಾಂತಿಯ ವೈಬ್ರೇಷನ್ಸ್ ಬರ್ತಾ ಇಲ್ವಾ? ನಿಮಿತ್ತ ಆತ್ಮರಾಗಿದ್ದೀರಾ, ಪೂರ್ವಜರಾಗಿದ್ದೀರಾ, ಪೂಜ್ಯರಾಗಿದ್ದೀರಾ.
ವೃಕ್ಷದ ಫೌಂಡೇಶನ್ ಆಗಿದ್ದೀರಾ, ತಳಪಾಯವಾಗಿದ್ದೀರಾ. ಎಲ್ಲರೂ ನಿಮ್ಮನ್ನು ಹುಡುಕುತ್ತಿದ್ದಾರೆ. ಎಲ್ಲೋಗ್ಬಿಟ್ರು ನಮ್ಮ ರಕ್ಷಕರು, ಎಲ್ಲಿ ಹೋದರೂ ನಮ್ಮ ಇಷ್ಟ ದೇವ ದೇವಿಯರು ಕೂಗ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ. ಬಾಬರವ್ರಿಗಂತೂ ಬಹಳ ಅವರೆಲ್ಲರ ಕರೆ ಕೇಳಿಸ್ತಾ ಇದೆ, ಅವರೆಲ್ಲರೂ ಕೂಗ್ತಾ ಇರೋದು ಕೇಳ್ತಿದೆ. ಈಗ ಸ್ವಉನ್ನತಿಯ ಮೂಲಕ ಭಿನ್ನ ಭಿನ್ನ ಶಕ್ತಿಗಳ ಸಕಾಶ್ ಕೊಡಿ, ಧೈರ್ಯದ ರೆಕ್ಕೆಗಳನ್ನು ಕೊಡಿ. ನಿಮ್ಮ ದೃಷ್ಟಿಯ ಮೂಲಕ, ದೃಷ್ಟಿಯೇ ನಿಮ್ಮದು ಪಿಚ್ಕಾರಿಯಾಗಿದೆ ಅಂದಾಗ ನಿಮ್ಮ ದೃಷ್ಟಿಯ ಪಿಚ್ಕಾರಿ ಮೂಲಕ ಸುಖದ ಬಣ್ಣವನ್ನು ಅವ್ರ ಮೇಲೆ ಹಾಕಿ, ಶಾಂತಿಯ ಬಣ್ಣವನ್ನು ಹಾಕಿ, ಪ್ರೇಮದ ಬಣ್ಣ ಹಾಕಿ, ಆನಂದದ ಬಣ್ಣ ಹಾಕಿರಿ. ತಾವಂತೂ ಪರಮಾತ್ಮನ ಸಂಘದ ಬಣ್ಣದಲ್ಲಿ ಬಂದಿದ್ದೀರಾ. ಅನ್ಯ ಆತ್ಮರೂ ಸಹ ಸ್ವಲ್ಪ ಆಧ್ಯಾತ್ಮಿಕ ಬಣ್ಣದ ಅನುಭವ ಮಾಡಲಿ, ಅವ್ರಿಗೂ ಮಾಡಿಸ್ರಿ. ಪರಮಾತ್ಮ ಮಿಲನದ, ಮಂಗಳ ಮಿಲನದ ಅನುಭವ ಮಾಡಿಸಿರಿ. ಅಲೆದಾಡುತ್ತಿರುವ ಆತ್ಮಗಳಿಗೆ ನೆಲೆಯ ಮಾರ್ಗವನ್ನು ತೋರಿಸಿರಿ. ಅಂದಾಗ ಸ್ವ ಉನ್ನತಿಯ ಪ್ಲ್ಯಾನ್ ಮಾಡ್ತೀರಾ. ಇದರಲ್ಲಿ ಸ್ವಯಂನ ಚಕ್ಕರಾಗಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ನೀವೇ ಚೆಕ್ ಮಾಡ್ಕೊಳ್ಳಿ. ಈ ರಾಯಲ್ ನನ್ನತನ ಬರ್ತಾ ಇಲ್ವಾ? ಏಕೆಂದರೆ ಇವತ್ತು ಹೋಲಿ ಆಚರಿಸ್ಲಿಕ್ಕೆ ಬಂದಿದ್ದೀರಾ ಅಂದಾಗ ಬಾಬ್ದಾದರವರು ಇದೇ ಸಂಕಲ್ಪ ಕೊಡುತ್ತಾರೆ. ಇಂದು ದೇಹಾಭಿಮಾನ ಮತ್ತು ಅಪಮಾನದ ಏನು ನಾನು ಅಂತ ಬರುತ್ತೆ, ದಿಲ್ ಶಿಕಸ್ತಿನ ನಾನು ಅಂತ ಬರುತ್ತೆ, ಇದನ್ನು ಸುಟ್ಟು ಸುಟ್ಟು ಬಿಟ್ಟೆ ಹೋಗಿ, ಸ ಜೊತೆಯಲ್ಲಿ ತಗೊಂಡು ಹೋಗಬೇಡಿ, ಏನೇ ಆಗ್ಬಿಡ್ಲಿ ಎಲ್ಲ ಸುಟ್ಟು ಹೋಗಿ. ಹ್ಞೂ ಬಾಬಾ ಹೇಳ್ತಾರೆ, ಸ್ವಲ್ಪ ಏನಾದರೂ ಸುಟ್ಬಿಟ್ಟು ಹೋಗ್ತೀರಾ ಅಲ್ವಾ, ಸುಟ್ಟಾಕ್ತೀರಾ ಅಲ್ವಾ, ಬೆಂಕಿ ಸುಡುತ್ತೆ, ಏನು ಜ್ವಾಲಾಮುಖಿ ಯೋಗ ಅಗ್ನಿ ಹ್ಞೂ ಬೆಳಗಿಸ್ರಿ. ಬೆಂಕಿ ಬೆಂಕಿ ಸ್ಥೂಲ ಬೆಂಕಿಯಿಂದ ಸುಡೋಕ್ಕಾಗಲ್ಲ. ಬಾಬಾ ಹೇಳ್ತಾರೆ ಜ್ವಾಲಾಮುಖಿ ಯೋಗ ಅಗ್ನಿಯನ್ನು ಪ್ರಜ್ವಲಿತ ಮಾಡ್ರಿ. ಬರುತ್ತಾ ಸುಡ್ಲಿಕ್ಕೆ ಜ್ವಾಲಾಮುಖಿ ಯೋಗ ಬರುತ್ತಾ ಅಥವಾ ಸಾಧಾರಣ ಯೋಗ ಬರುತ್ತಾ? ಹ್ಞೂ ಸ್ವ ಸಾಧಾರಣ ಯೋಗ ಇದೆಯಾ ಜ್ವಾಲಾಮುಖಿನ? ಜ್ವಾಲಾಮುಖಿ ಯೋಗಿಗಳಾಗಿರಿ, ಲೈಟ್ ಮೈಟ್ ಹೌಸ್ ಆಗಿರಿ. ಇಷ್ಟ ತಾನೇ? ಅಟೆನ್ಷನ್ ಪ್ಲೀಸ್, ನನ್ನತನವನ್ನು ಸುಡಿರಿ, ಗಮನ ಕೊಡಿ ದಯವಿಟ್ಟು ಅಂತಾರೆ ಬಾಬಾ. ಬಾಪ್ದಾದಾ ಯಾವಾಗ ನಾನು ನಾನು ಎಂಬ ಹಾಡನ್ನು ಕೇಳ್ತಾರಲ್ವ ಮಕ್ಕಳದು, ಆಗ ಸ್ವಿಚ್ ಬಂದ್ ಮಾಡಿಬಿಡ್ತಾರಂತೆ. ವಾಹ ವಾಹನ ಗೀತ್ ಹಾಡಿದ್ದಾಗ ಆ ಶಬ್ದ ದೊಡ್ಡ ಸೌಂಡ್ ಜಾಸ್ತಿ ಇಟ್ಕೊಳ್ತಾರೆ. ಏಕೆಂದರೆ ನಾನು ನಾನು ಅನ್ನುವುದರಲ್ಲಿ ಕಿಂಚಾವಟ್ ಬಹಳ ಇರುತ್ತೆ, ಸೆಳೆತ ಇರುತ್ತೆ ತುಂಬ. ಪ್ರತಿ ಮಾತಿನಲ್ಲಿ ಕಿಂಚಾವಟ್ ಮಾಡ್ತಾರೆ. ಈ ರೀತಿ ಇದಲ್ಲ ಅದಲ್ಲ ಹಾಗಲ್ಲ ಹೀಗಲ್ಲ. ಈ ಕಿಂಚಾವಟ್ಟಿರುವ ಕಾರಣ ಟೆನ್ಷನ್ ಹುಟ್ಟು ಬಿಡುತ್ತೆ, ಸೆಳೆತ ಇರುವ ಕಾರಣ ಒತ್ತಡ ಹುಟ್ಟು ಬಿಡುತ್ತೆ. ಬಾಬ್ದಾದರವರಿಗೆ ಸೆಳೆತ, ಟೆನ್ಷನ್ನು, ಸ್ವಭಾವ, ಉಲ್ಟಾ ಸ್ವಭಾವ, ಕೆಟ್ಟ ಸ್ವಭಾವ ಇಷ್ಟ ಆಗೋದಿಲ್ಲ. ವಾಸ್ತವದಲ್ಲಿ ಸ್ವಭಾವ ಎಂಬ ಶಬ್ದ ಬಹಳ ಚೆನ್ನಾಗಿದೆ. ಸ್ವಭಾವ ಸ್ವಯಂನ ಭಾವ. ಆದರೆ ಅದನ್ನು ಉಲ್ಟಾ ಮಾಡಿಬಿಟ್ಟಿದ್ದೀರಾ. ಮಾತಿನ ಕಿಂಚಾವಟ್ ಮಾಡಬೇಡಿ, ತನ್ನ ಕಡೆ ಯಾರನ್ನು ಸೆಳೆಯಬೇಡಿ. ಅದು ಸಹ ಬಹಳ ಪರಿಶಾನಿ ಮಾಡುತ್ತೆ. ಯಾರನ್ನಾದರೂ ಸೆಳೆದ್ರೆ ಅವರು ಪರಿಶಾನಿ ಮಾಡುತ್ತಾರೆ. ಯಾರು ಎಷ್ಟೇ ನಿಮಗೆ ಹೇಳಿ, ಆದರೆ ತನ್ನ ಕಡೆ ತಾವು ಸೆಳೆಯಬೇಡಿ, ಮಾತುಗಳನ್ನು ಸೆಳೆಯಬೇಡಿ, ತಮ್ಮನ್ನು ತಾವು ಸೆಳೆಯಬೇಡಿ. ಆ ಕಿಂಚಾವಟ್ಟೆಲ್ಲ ಸಮಾಪ್ತಿಯಾಗಬೇಕು. ಬಾಬಾ ಬಾಬಾ ಮತ್ತು ಬಾಬಾ ಇಷ್ಟ ಅಲ್ವಾ? ಅಂದಾಗ ಉಲ್ಟಾ ನನ್ನತನವನ್ನು ಇಲ್ಲಿ ಬಿಟ್ಟು ಹೋಗಬೇಕು, ಜೊತೆಯಲ್ಲಿ ತೆಗೆದುಕೊಂಡು ಹೋಗಬಾರದು. ಟ್ರೈನಲ್ಲಿ ಅದು ಭಾರ ಆಗ್ಬಿಡತ್ತೆ. ನಿಮ್ಮ ಹಾಡಿದೆ ಅಲ್ವಾ, ಮೇ ಬಾಬಾ ಕಿ ಬಾಬಾ ಮೇರಾ, ನಾನು ಬಾಬ್ರವ್ರಿಗೆ ಮಗು, ಬಾಬಾ ನನ್ನವರು ಇದೆ ಅಲ್ವಾ? ಆ ಒಂದು ನನ್ನತನವನ್ನು ಇಟ್ಕೊಳ್ಳಿ. ಎರಡನೇ ನನ್ನತನ, ಇನ್ನೆರಡು ನನ್ನತನವನ್ನು ದಿಲ್ ಶಿಕಸ್ತಾದಾಗ ನಾನು ಅಂತ ಏನು ಹೇಳ್ತೀವಿ, ದೇಹಾಭಿಮಾನ ಇದ್ದಾಗ ಏನು ಬರುತ್ತೆ ನಾನು ಅಂತ, ಅದನ್ನು ಸಮಾಪ್ತಿ ಮಾಡಿ. ಅಂದಾಗ ಓಲಿ ಆಚರಿಸಿದ್ರ, ಸಂಕಲ್ಪದಲ್ಲಿ ಸುಟ್ಟು ಬಿಟ್ರ, ಈಗಂತೂ ಸಂಕಲ್ಪ ಮಾಡ್ತೀರಾ. ಸಂಕಲ್ಪ ಮಾಡಿದ್ರ ಕೈ ಎತ್ತಿ ಮಾಡಿದ್ದೀರಾ ಅಥವಾ ಸ್ವಲ್ಪ ಸ್ವಲ್ಪ ಇದೆಯಾ? ಸುಟ್ಟು ಬಿಡುವಂತಹ ಸಂಕಲ್ಪ ಮಾಡಿದ್ರೆ ಇನ್ನು ಸ್ವಲ್ಪ ಇದೆಯಾ? ಸ್ವಲ್ಪ ಸ್ವಲ್ಪ ಚುಟ್ಟಿ ಕೊಡೋದಾ? ಯಾರು ತಿಳ್ಕೊಂಡಿದ್ದೀರಾ ಸ್ವಲ್ಪ ಸ್ವಲ್ಪ ಚುಟ್ಟಿ ಸಿಗಬೇಕು ಅಂತ ಹೇಳಿ, ಅವಕಾಶ ಕೊಡಿ ಬಾಬಾ ಅಂತ ಹೇಳ್ತೀರಾ? ಅವ್ರ ಕೈ ಎತ್ತಿ ಸ್ವಲ್ಪ ಇರಲಿನಾ? ಬೇಡ ಅಲ್ವಾ? ಹಳೆಯ ಸ್ವಭಾವ ಸಂಸ್ಕಾರ ಕಿಂಚಿತ್ತು ಇರೋದು ಬೇಡ ಅಲ್ವಾ? ತಾವಂತೂ ಬಹಳ ಬಲಶಾಲಿಗಳಾಗಿದ್ದೀರಾ, ಶುಭಾಶಯಗಳು. ಖುಷಿಯಲ್ಲಿ ಡ್ಯಾನ್ಸ್ ಮಾಡಿ, ಹಾಡಾಡಿ, ಟೆನ್ಷನ್ನಲ್ಲಿರಬೇಡಿ, ಟೆನ್ಷನ್ ಬೇಡ, ಕಿಂಚತನಲ್ಲೂ ಬರಬೇಡಿ, ಒಳ್ಳೆಯದು. ಈಗ ಒಂದು ಸೆಕೆಂಡಿನಲ್ಲಿ ತಮ್ಮ ಮನಸ್ಸಿನಿಂದ ಎಲ್ಲ ಸಂಕಲ್ಪಗಳನ್ನು ಸಮಾಪ್ತಿ ಮಾಡಿ ಒಂದು ಸೆಕೆಂಡಿನಲ್ಲಿ ತಂದೆಯ ಜೊತೆ ಪರಮಧಾಮದಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಸ್ಥಾನ, ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಅವರ ಜೊತೆ ಶ್ರೇಷ್ಠ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ ಮತ್ತು ತಂದೆಯ ಸಮಾನ ಮಾಸ್ಟರ್ ಸರ್ವಶಕ್ತಿವಂತ ಆಗಿ ವಿಶ್ವದ ಆತ್ಮರಿಗೆ ಶಕ್ತಿಗಳ ಕಿರಣಗಳನ್ನು ಕೊಡಿ. ಒಳ್ಳೆಯದು. ನಾಲ್ಕು ಕಡೆಯ ಹೋಲಿಯೆಸ್ಟ್ ಹೈಯೆಸ್ಟ್ ಮಕ್ಕಳಿಗೆ, ಸರ್ವ ವಿಶ್ವ ಕಲ್ಯಾಣಕಾರಿ ವಿಶೇಷ ಆತ್ಮರಿಗೆ, ಸರ್ವ ಪೂರ್ವಜ ಮತ್ತು ಪೂಜ್ಯ ಆತ್ಮರಿಗೆ, ಸರ್ವ ತಂದೆಯ ದಿಲ್ ತಖ್ತ್ ನಶೀನ್ ಮಕ್ಕಳಿಗೆ ಬಾಬ್ದಾದರವರ ನೆನಪು, ಪ್ರೀತಿ, ಹೃದಯದ ಶುಭಾಶಯಗಳ ಸಹಿತವಾಗಿ ಹೃದಯದ ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದೂರ ದೂರದಿಂದ ಬಂದಿರುವಂತಹ ಪತ್ರಗಳು, ಕಾರ್ಡ್ಸು, ಇಮೇಲು, ಕಂಪ್ಯೂಟರ್ ಮೂಲಕ ಸಂದೇಶ ಬಾಬ್ದಾದರವರಿಗೆ ಸಿಕ್ಕಿದೆ ಮತ್ತು ಬಾಪ್ದಾದ ಆ ಮಕ್ಕಳಿಗೆ ಸನ್ಮುಖದಲ್ಲಿ ನೋಡ್ತಾ ಪದಮ ಗುಣದಷ್ಟು ನೆನಪು ಪ್ರೀತಿಯನ್ನ ಕೊಡುತ್ತಿದ್ದಾರೆ. ವರದಾನ: ತಮ್ಮ ಪೂರ್ವಜ ಸ್ವರೂಪದ ಸ್ಮೃತಿಯ ಮೂಲಕ ಸರ್ವ ಆತ್ಮಗಳನ್ನು ಶಕ್ತಿಶಾಲಿ ಮಾಡುವಂತಹ ಆಧಾರ ಮೂರ್ತರು ಉದ್ಧಾರ ಮೂರ್ತರಾಗಿರಿ. ತಮ್ಮ ಪೂರ್ವಜ ಸ್ವರೂಪದ ಸ್ಮೃತಿಯ ಮೂಲಕ ಸರ್ವ ಆತ್ಮರನ್ನು ಶಕ್ತಿಶಾಲಿ ಮಾಡುವಂತಹ ಆಧಾರ ಮೂರ್ತರು ಉದ್ಧಾರ ಮೂರ್ತರಾಗಿರಿ. ವರದಾನದ ವಿಶ್ಲೇಷಣೆ. ಈ ಸೃಷ್ಟಿ ವೃಕ್ಷದ ಮೂಲ ಫೌಂಡೇಶನ್ ಕಾಂಡ ಸರ್ವರ ಪೂರ್ವಜರು ತಾವು ಬ್ರಾಹ್ಮಣರಿಂದ ದೇವತೆಗಳಾಗಿದ್ದೀರಾ. ಪ್ರತಿ ಕರ್ಮದ ಆಧಾರ, ಕುಲ ಮರ್ಯಾದೆಗಳ ಆಧಾರ, ರೀತಿ ನಿಯಮಗಳ ಆಧಾರ ತಾವು ಪೂರ್ವಜರು ಸರ್ವ ಆತ್ಮಗಳಿಗೆ ಆಧಾರ ಮತ್ತು ಉದ್ಧಾರ ಮೂರ್ತರಾಗಿದ್ದೀರಾ. ತಾವು ಬೇರುಗಳ ಮೂಲಕವೇ ಸರ್ವ ಆತ್ಮಗಳಿಗೂ ಶ್ರೇಷ್ಠ ಸಂಕಲ್ಪದ ಶಕ್ತಿ, ಸರ್ವ ಶಕ್ತಿಗಳ ಪ್ರಾಪ್ತಿಯಾಗುವುದು. ನಿಮ್ಮನ್ನು ಎಲ್ಲರೂ ಫಾಲೋ ಮಾಡುತ್ತಿದ್ದಾರೆ. ಆದ್ದರಿಂದ ಅಷ್ಟು ದೊಡ್ಡ ಜೀವ ಜವಾಬ್ದಾರಿ ಇದೆ ಎಂದು ತಿಳಿದು ಪ್ರತಿ ಸಂಕಲ್ಪ ಕರ್ಮ ಮಾಡಿ. ಏಕೆಂದರೆ ತಾವು ಪೂರ್ವಜ ಆತ್ಮರ ಆಧಾರದ ಮೇಲೆಯೇ ಸೃಷ್ಟಿಯ ಸಮಯ ಮತ್ತು ಸ್ಥಿತಿಯ ಆಧಾರವಿದೆ. ಸ್ಲೋಗನ್: ಯಾರು ಸರ್ವಶಕ್ತಿಗಳೆಂಬ ಕಿರಣಗಳನ್ನು ನಾಲ್ಕೂ ಕಡೆ ಹರಡಿಸುತ್ತಾರೆ ಅವರೇ ಮಾಸ್ಟರ್ ಜ್ಞಾನ ಸೂರ್ಯರಾಗಿದ್ದಾರೆ. ಯಾರು ಸರ್ವಶಕ್ತಿಗಳೆಂಬ ಕಿರಣಗಳನ್ನು ನಾಲ್ಕೂ ಕಡೆ ಹರಡಿಸುತ್ತಾರೆ ಅವರೇ ಮಾಸ್ಟರ್ ಜ್ಞಾನ ಸೂರ್ಯ. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಮೂರು ಶಬ್ದಗಳ ಕಾರಣ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಕಡಿಮೆ ಆಗತ್ತೆ. ಆ ಮೂರು ಶಬ್ದಗಳು, ಒಂದು ವೈ ಯಾಕೆ, ಎರಡನೇದು ವಾಟ್ ಏನು, ಮೂರನೇದು ವಾಂಟ್ ಚಾಹಿಯೆ ಬೇಕು ಬೇಕು ಅನ್ನೋದು. ಈ ಮೂರು ಶಬ್ದಗಳನ್ನು ಸಮಾಪ್ತಿ ಮಾಡಿ ಕೇವಲ ಒಂದು ಶಬ್ದ ಹೇಳಿ, ವಾಹ್ ಎಂದು. ಆಗ ಕಂಟ್ರೋಲಿಂಗ್ ಪವರ್ ಬರುತ್ತದೆ ಮತ್ತು ಸಂಕಲ್ಪ ಶಕ್ತಿಯ ಮೂಲಕ ಬೇಹದ್ದಿನ ಸೇವೆಗೆ ನಿಮಿತ್ತರಾಗುತ್ತೀರಾ. ಓಂ ಶಾಂತಿ.